ನಾನು ಮಾಡೋದಕ್ಕೆ ಹೋದರೆ ಅರ್ಧಕ್ಕೆ ಅರ್ಧ ಹಾಳಾಗೋಗಿತ್ತು. ಹಿಂಗೆ ಹಿಂಗೆ ರಿಪೀಟಿಕ್ ರಿಪೀಟ್ ಬಾಯ್ಲಿ ಬಾಯ್ಲಿ. ಫ್ರೆಂಡ್ಸ್ ನಮಸ್ಕಾರ, ನಾನು Rani. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ ಇವತ್ತು ಬಂದು ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಹೊಸದೊಂದು ವ್ಲಾಗ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಬೆಳಿಗ್ಗೆಲ್ಲ ಏನು ಮಾಡಿದೆ ನಾನು, ಏನೇನು ಕೆಲಸ ಮಾಡಿದೆ, ಏನು ತಿಂಡಿ ಮಾಡಿದೆ, ನನ್ನ ನನ್ನ ಮನೇಲಿ ಏನು ನಡೀತೋ ಅದನ್ನ ಅಷ್ಟೇ ನಾನು ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನ ನೀವು ನೋಡ್ಕೊಂಡು ಬನ್ನಿ.
ಊರಿಂದ ಬಂದಮೇಲೆ ಸಾಯಂಕಾಲ ಎಲ್ಲ ಒಂದು ಒಂದು ಕಡೆಯಿಂದ ಡೀಪ್ ಅಂತಂದರೆ ಒಂದು ಸಲ ಸೋಪ್ ಹಾಕಿ ವಾಶ್ ಮಾಡೋದು ಸಮಾಧಾನನೇ ಆಗೋದಿಲ್ಲ ಅಂತ ಅನಿಸುತ್ತೆ. ಸುಮ್ಮನೆ ಲೈಟಾಗಿ ಒರೆಸ್ಕೊಂಡಿದ್ದಂಥದ್ದು ಫ್ರೆಂಡ್ಸ್. ಗ್ಯಾಸ್ ಸ್ಟೌವು ಕಟ್ಟೆ ಎಲ್ಲನೂ ಏನೇ ಅಂದ್ರೂ ಕೂಡ ಒಂದು ದಿನಕ್ಕೆ ಅದೆಷ್ಟು ಧೂಳು ಕುಂತಿರುತ್ತೆ, ಎಲ್ಲ ಕಡೆಯೂ ಅಷ್ಟೇ ಧೂಳಂತೂ. ಅದು ರೋಡ್ ಸೈಡ್ ಮನೆಗಳೆಲ್ಲ ಏನೇ ಏನಿರುತ್ತೆ ಅಲ್ಲೆಲ್ಲ ಸಖತ್ತು ಧೂಳು ಅಂತಲೇ ಹೇಳ್ಬೋದು. ಅದರಲ್ಲೂ ಒಂದು ಮೂರು ದಿನ ಹೋಗಿ ಬರ್ತೀವಿ ಅಂತಂದರೆ ಅದು ಡೈಲಿ ಆದರೆ ಸ್ವಲ್ಪನಾದ್ರೂ ಒರ್ಸ್ಕೊಂತಾನೆ ಇರ್ತೀವಲ್ವ, ಒರೆಸೇ ಒರೆಸ್ತೀವಿ ಆಬ್ವಿಯಸ್ಲಿ. ಒರೆಸ್ದಂಗಂತೂ ಗ್ಯಾಸ್ ಸ್ಟವ್ ಆಗಲಿ, ಕ ಸ್ಲ್ಯಾಬ್ ಆಗಲಿ, ಮನೆ ಕಸ ಧೂಳು ಏನು ಮಾ ಎಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಎವ್ರಿ ಟೈಮ್ ಮಾಡ್ತಾನೆ ಇರೋದ್ರಿಂದ ಅಷ್ಟಾಗಿ ಧೂಳು ಕಾಣೋದಿಲ್ಲ ನೋಡಿ. ಹಾಗಾಗಿ ನನಗೆ ಸಮಾಧಾನ ಆಗಲಿಲ್ಲ. ನೆಕ್ಸ್ಟ್ ಡೇನೂ ಕೂಡ ನನಗೆ ಗ್ಯಾಸ್ ಸ್ಟೌವು ಸೋಪ್ ಹಾಕಿ ಒಂದು ಪಾತ್ರೆ ಉಜ್ಜೋ ಬ್ರಷ್ ಅದಕ್ಕಂತ ಸಪ್ರೇಟ್ ಬೇರೆ ಇತ್ತು, ಅದನ್ನು ಕೂಡ ಅದನ್ನು ಅದರಲ್ಲಿ ನಾನೆಲ್ಲ ಅದನ್ನೆಲ್ಲ ನೀಟಾಗಿ ಉಜ್ಜಿ ತಿಕ್ಕಿ ತೊಳೆಯೋವರೆಗೂ ಸಮಾಧಾನ ಆಗಲಿಲ್ಲ. ಹಾಗಾಗಿ ನಾನು ಕಾಫಿ ಮಾಡೋಕ್ಕಿಂತ ಮುಂಚೆನೇ ಒಂದು ಸಲ ಇದನ್ನ ತೊಳೆದ್ಬಿಟ್ಟೆ. ತೊಳೆದ್ಬಿಟ್ಟು ಗ್ಯಾಸ್ ಕಟ್ಟೆ ಮತ್ತು ಅದೆಲ್ಲ ಏನು ಇಟ್ಟಿದ್ದೀವಿ ಆ ಕಡೆ ಈ ಕಡೆ ಇದೆಲ್ಲ ವಾಶ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನೆಲ್ಲ ಕಸ ಗುಡಿಸಿದ್ದು, ನೆಲ ತೊಳೆದಿದ್ದು ಎಲ್ಲ ಮಾಡಿದ್ದಂಥದ್ದು. ಊರಿಗೆ ಹೋದ್ವಿ ಒಂದಿನ ಎರಡು ದಿನ ಅಂದರೂ ಆಬ್ವಿಯಸ್ಲಿ ತೊಳಿಲೇಬೇಕಾಗುತ್ತೆ. ಅಲ್ಗೂ ಸ್ವಲ್ಪ ಮೇಲೆ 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 ಏನೋ ತೊಳೆದಿರ್ತೀವಲ್ವ, ಅಷ್ಟೊಂದು ಸಮಾಧಾನ ಅನ್ನಿಸ್ಲಿಲ್ಲ. ಹಾಗಾಗಿ ಬೆಳ ಬೆಳಗ್ಗೆನೇ ಅದೆಲ್ಲ ಕ್ಲೀನ್ ಮಾಡಿ ಸ್ಟೌವು ಸ್ಟ್ಯಾಂಡ್ ಎಲ್ಲನೂ ಇದಾದರೆ ಇಲ್ಲ ವಾರದಕ್ಕೆ ಒಂದು ಸಲ ವಾ ಸಾರಿ ವಾರಕ್ಕೆ ಎರಡು ಸಲ ಮೂರು ಸಲ ಆದರೂ ಮಾಡ್ತಾಯಿರ್ತೀವಿ. ಬಟ್ ಡೈಲಿ ಅಂತೂ ಎವ್ರಿ ಟೈಮ್ ಇಷ್ಟು ನೀಟಾಗಿ ಮಾಡೋದಕ್ಕಾಗದೇ ಇದ್ರೂ ಕೂಡ ವಾರಕ್ಕಂತೂ ಎರಡು ಸಲ ಅಂತೂ ಮಾಡಿರ್ತೀವಲ್ವ. ಡೀಪ್ ಕ್ಲೀನಿಂಗ್ ಅಂತಂದರೆ ಗ್ಯಾಸ್ ಕಟ್ಟೆ ಸೋಪ್ ಹಾಕಿ ಉಜ್ಜಿ ತೊಳೆಯೋಂಥದ್ದು. ಮಾಮೂಲಿ ಡೈಲಿ ಮಾಮೂಲಿ ಒರೆಸ್ತಾ ಇರ್ತೀವಿ, ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒರೆಸ್ತೀವಿ. ಬಟ್ ಅದೇ ಸೋಪ್ ಹಾಕಿ ಒರೆಸೋಂಥದ್ದು ವಾರಕ್ಕೆ ಎರಡು ಸಲ ಆಗಿರುತ್ತೆ ಅಷ್ಟೇನೆ. ಬೇರೆಯವ್ರು ಹೆಂಗೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನನ್ನ ಒಂದು ಮನೇಲಿ ರುಟೀನು ಮತ್ತು ಎಲ್ಲ ಕೆಲಸಗಳು ಮಾಡಿಕೊಂಡು ನಾನು ಮ್ಯಾನೇಜ್ ಮಾಡೋಂಥದ್ದು ಇಂಥದ್ದು. ಮಾಮೂಲಿ ಗ್ಯಾಸ್ ಸ್ಟವ್ ಒರೆಸ್ತಾ ಇರ್ತೀನಿ, ಸ್ಲ್ಯಾಬು ಕೂಡ ಡೈಲಿ ಒರೆಸ್ತಾ ಇರ್ತೀನಿ. ಬಟ್ ಅದು ಸೋಪ್ ಹಾಕಿ ಒರೆಸೋಂಥದ್ದು ವಾರಕ್ಕೆ ಒಂದು ಸಲ ಎರಡು ಸಲ ಅಷ್ಟೇನೆ. ಹಾಗಾಗಿ ನಾನು ಅದನ್ನು ಕ್ಲೀನ್ ಮಾಡಿದ್ದಾಯಿತು. ಬೆಳ ಬೆಳಿಗ್ಗೆನೇ ಕ್ಲೀನ್ ಮಾಡಿದ ನಂತರನೇ ಅಡುಗೆ ಸ್ಟಾರ್ಟ್ ಮಾಡಿದ್ದಂಥದ್ದು. ಇವಾಗ ನಾನು ಚಪಾತಿ ಮಾ ಹಿಟ್ಟು ಕಲಿಸ್ತಾ ಇದ್ದೀನಿ, ಚಪಾತಿ ಮಾಡೋಣ ಅಂತೇಳ್ಬಿಟ್ಟು. ನನ್ನ ಮಗಳು ಹಾಗಲಕಾಯಿ ಪಲ್ಯ ಹಾಗಲಕಾಯಿ ಪಲ್ಯ ಅಂತ ಕೇಳಿ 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 ನಾನು ಅವಳು ಹೇಳ್ದಂಗೆ ಹೇಳ್ದಂಗೆ ನಾನೇ ಈ ಈ ಸಲನೇ ಇಷ್ಟೊಂದು ಡಿಲೇ ಮಾಡಿದ್ದಂಥದ್ದು. ಯಾವುದಾದ್ರೂ ಒಂದು ಬೇರೆ ಐಟಮ್ ತರಕಾರಿ ಇರ್ತಿತ್ತು, ಹಿಂಗೆ ಒಂದು ಯಾವುದಾದ್ರೂ ಕಾರಣಾಂತರಗಳು ಅಥವಾ ಇಲ್ಲಾಂದರೆ ಬೇರೆ ಹಾಗಲಕಾಯಿ ಸಿಗ್ತಿದ್ದಂಥದ್ದು. ಹಾಗಾಗಿ ಬೇರೆ ಹಾಗಲಕಾಯಿ ಅಂದರೆ ವೈಟ್ ಹಾಗಲಕಾಯಿ ನಂಗೆ ಅದು ಇಷ್ಟ ಆಗೋದಿಲ್ಲ. ಇಷ್ಟ ಆಗೋದಿಲ್ಲ ಅನ್ನೋದಕ್ಕೆ ಕಾರಣ ಏನಂತಂದರೆ ಅದು ವಿಷ ಜಾಸ್ತಿ ಇರುತ್ತೆ ಅನಿಸುತ್ತೆ ಫ್ರೆಂಡ್ಸ್. ಹಾಗೆ ಇದ್ದರೂ ಕೂಡ ಅದನ್ನು ಮಾಡೋದಕ್ಕೂ ಇಷ್ಟ ಆಗೋಲ್ಲ, ತಿನ್ನೋದಕ್ಕೂ ಇಷ್ಟ ಆಗೋದಿಲ್ಲ. ಅದು ಒಂದು ಚಿಕ್ಕ ಚಿಕ್ಕದಾಗಿ ಬರ್ತಾಯಿದೆ ಇವಾಗ, ನ್ಯೂ ಹೊಸ್ದಾಗಿ ಬರ್ತಾ ಇರೋಂಥದ್ದು.
ಅದು ಹಾಗಲಕಾಯಿ. ಅದರಿಂದ ಏನು ನಾವು ಹಾಗಲಕಾಯಿ ಪಲ್ಯ ಅಂತ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಕಹಿ ಅನ್ನೋ ಅಂಶ ಎಲ್ಲೂ ಕಾಣಲ್ಲ, ಇದು ಹಾಗಲಕಾಯಿ ಪಲ್ಯ ಅಂತಲೇ ಅನ್ಸೋದಿಲ್ಲ. ಆ ಥರ ಒಂದು ಸಖತ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅದು ಕಾಣ್ತಾನೆ ಇರಲಿಲ್ಲ. ನಾನು ಯಾವಾಗ ಹೋದ್ರೂ ಕೂಡ ಮಾರ್ಕೆಟಿಗೆ ಹೋದರೆ ಯಾವಾಗ ಹೋದ್ರೂ ಕೂಡ ಬೇರೆ ವೈಟ್ ಹಾಗಲಕಾಯಿನೇ ಕಾಣ್ತಾಯಿತ್ತು. ಹಾಗಾಗಿ ಅದನ್ನು ಬಿಟ್ಟು ಬಿಟ್ಟು ಬರ್ತಾಯಿದ್ದೆ. ಮೊನ್ನೆ ಲಾಸ್ಟ್ ಟೈಮು ನನ್ನ ಮಗಳಿಗೆ ಮಾಡ್ಕೊಡೋಣ, ಅವಳು ತುಂಬ ದಿನ ಕೇಳ್ತಿದ್ಲು ಅಂತ ಅದೇ ಗತಿಯಲ್ಲೇ ಹೋಗಿ ಉದ್ದೇಶವಾಗಿ ತೊಗೊಂಡು ಬಂದೆ. ತೊಗೊಂಬಂದಿದ್ದ ದಿನ ಶುಕ್ರವಾರ ತೊಗೊಂಬಂದಿದ್ದಂಥದ್ದು ಶನಿವಾರ ಮಾಡೋಣ ಅನ್ನೋ ಅಂಥ ಅಷ್ಟೊತ್ತಿಗೆ ಅಣ್ಣರು ಫೋನ್ ಮಾಡಿದರು. ನಮ್ಮ ದೊಡ್ಡಣ್ಣ ಫೋನ್ ಮಾಡಿದ್ದಂಥದ್ದು, ಅಪ್ಪಾಜಿದು ಪಿತೃಪಕ್ಷ ಪೂಜೆ ಇದೆ ಬಾರಮ್ಮ ಭಾನುವಾರ ಅಂತೇಳಿ. ನಾನು ಹಂಗಾಗಿ ಇಮಿಡಿಯೇಟ್ಲಿ ನಾನು ಹೋಗಿದ್ದ ಹೋಗಿದ್ದ ಕಾರಣ ಅದು ಪೆಂಡಿಂಗ್ ಉಳ್ಕೊಂಡು ಫ್ರಿಜ್ಜಲ್ಲಿ ಇಟ್ಟಿದ್ದ ಕಾರಣ ಏನಾಯಿತು, ಅದು ಬೇರೆ ಫ್ರಿಜ್ಜಲ್ಲಿ ಏನಾಯಿತು ಅಂದರೆ ಫ್ರಿಜ್ಜು ಫುಲ್ಲು ಲೋ ಇಟ್ಟೋಗಿದೆ. ಹೈ ಇಟ್ವಿ ಅಂತಂದರೆ ಜಾಸ್ತಿ ಮಂಜುಗಡ್ಡೆ ಕಟ್ಟಿ ಅದು ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಸಖತ್ತು ಮಂಜುಗಡ್ಡೆ ಕಟ್ದಂಗೆ ಆಗುತ್ತಲ್ವ ಒಂಥರ, ನೀರೆಲ್ಲ ಸ್ಟೋರೇಜ್ ಆಗುತ್ತೆ. ಹಾಗಾಗ್ಬಿಟ್ಟು ನಾನು ಸ್ವಲ್ಪ ಕಮ್ಮಿನೇ ಇಟ್ಟೋಗಿದ್ದಂಥದ್ದು. ಇಲ್ಲಿ ನೋಡಿ ಒಂದೆರಡು ದಿನಕ್ಕೆ ಅದು ಫ್ರಿಜ್ಜಲ್ಲಿ ಇಟ್ಟಿದ್ದಕ್ಕೆ ಸರಿಯಾದ ಒಂದು ಒಂದು ಅದಕ್ಕೆ ಎಷ್ಟು ಬೇಕೋ ಪವರ್ ಅಷ್ಟು ಸಿಗದೆ ಕಾರಣನೋ ಏನೋ ಗೊತ್ತಿಲ್ಲ, ಅದು ಅಷ್ಟೊಂದು ಬೇಗ ಕೆಡ್ತಾ ಇರಲಿಲ್ಲ ಯಾವುದೋ ತರಕಾರಿ. ಈ ಒಂದು ಹಾಗಲಕಾಯಿ ತಂದು ಮೂರು ದಿನ ನಾಲ್ಕು ದಿನದಷ್ಟೊತ್ತಿಗೆ ಎಷ್ಟು ದಪ್ಪ ದಪ್ಪ ಹುಳುಗಳಾಗಿದ್ದಾವೆ ಅಂದರೆ ನೋಡೋದಕ್ಕೆ ಭಯ ಆಯ್ತು ನನಗೆ. ಅದು ನೋಡಿದ ಮೇಲೆ ಅದನ್ನು ಮಾಡೋದಕ್ಕೂ ಒಂಥರ ಇಷ್ಟ ಆಗಲಿಲ್ಲ, ಅಥವಾ ತಿನ್ನೋದಕ್ಕೂ ಕೂಡ ಇಷ್ಟ ಆಗಲಿಲ್ಲ. ಬಟ್ ಆದರೆ ಏನು ಬಿಸಾಕೋಕ್ಕಾಗೋದಿಲ್ಲ ಅಲ್ವಾ, ದುಡ್ಡು ಕೊಟ್ಟು ತಂದಿರೋದು ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೆ. ಆದರೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನೀಟಾಗಿ ಇನ್ನೊಂದು ಸಲ ವಾಶ್ ಮಾಡಿದೆ. ಆಬ್ವಿಯಸ್ಲಿ ಯಾವತ್ತೂ ಕೂಡ ನಾನು ಹಾಗಲಕಾಯಿ ಕಟ್ ಮಾಡುವಾಗ ಫಸ್ಟಿಗೆ ಒಂದು ಸಲ ವಾಶ್ ಮಾಡಿರ್ತೀನಿ ಫ್ರೆಂಡ್ಸ್. ಆಮೇಲೆ ನಾನು ಹೆಚ್ಚಿದ ಮೇಲೆ ಯಾವತ್ತೂ ವಾಶ್ ಮಾಡೋದು ಕಮ್ಮಿ. ಏನಕ್ಕೆ ಅಂತಂದರೆ ಅಷ್ಟೊಂದು ಏನು ವರ್ಸ್ಟಾಗಿರೋಂಥದ್ದು ಏನೂ ನಾನು ನೋಡಿಲ್ಲ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಹಾಗಲಕಾಯಲ್ಲಿ ಹುಳ ನೋಡಿರೋಂಥದ್ದು. ಬದ್ಲೆಕಾಯಿ ಬದನೆಕಾಯಿ ಅಥವಾ ಒಂದು ಟೊಮೊಟೊ ಈ ಥರದ್ರಲ್ಲಿ ನೋಡಿದಂಥದ್ದು. ಇದು ಸ್ವಲ್ಪ ವೇಸ್ಟ್ ಆಯಿತು. ಹಂಗಾಗಿ ನಾನು ಇದನ್ನು ಮತ್ತೊಮ್ಮೆ ವಾಶ್ ಮಾಡಿ ನಾನು ಉರಿಯೋದಕ್ಕೆ ಹಾಕೊಂಡಿದ್ದಂಥದ್ದು. ಚಿಕ್ಕ ಚಿಕ್ಕದಾಗೆ ಪೀಸಸ್ ಮಾಡಿಕೊಂಡೆ. ನನಗೆ ಹಾಗಲಕಾಯಿ ಪಲ್ಯ ಮಾಡಿದಾಗ ಏನು ಅಂತಂದರೆ ರೌಂಡ್ ರೌಂಡ್ ರೌಂಡ್ಗೆ ಇರಬೇಕು, ಆ ಥರ ಚೆನ್ನಾಗಿರುತ್ತೆ. ಬಟ್ ಆದರೆ ಅದು ಹುರಿಯುವಾಗ ಸಣ್ಣ ಸಣ್ಣ ಪೀಸ್ ಆಗೇ ಆಗುತ್ತೆ ಫ್ರೆಂಡ್ಸ್. ಎಷ್ಟೋ ಸಲ ಸಾಕಷ್ಟು ಸಲ ಅದು ನನಗೆ ಅನುಭವ ಆಗಿರೋದ್ರಿಂದ ಇದನ್ನು ಕೂಡ ಇನ್ನೇನಿರಲಿ ಅಂತೇಳಿ ಒಂದೇ ಸಮ ರೌಂಡ್ ಬರೋಷ್ಟು ಹಾಗಲಕಾಯಿ ಇರಲಿಲ್ಲ, ಚಿಕ್ಕದಾಗಿ ಪೀಸ್ ಮಾಡಿದೆ. ಪೀಸ್ ಮಾಡಿದ್ದಾದಮೇಲೆ ಅದನ್ನು ಇನ್ನೊಮ್ಮೆ ಇನ್ನೊಮ್ಮೆ ವಾಶ್ ಮಾಡಿ ಬಾಣಲಿ ಇಟ್ಟು ಸ್ಟವ್ ಮೇಲೆ ಅದನ್ನು ನಾನು ಎಣ್ಣೆ ಹಾಕ್ದಂಗೆ ಸ್ವಲ್ಪ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಒಣಗೋವರೆಗೂ ಇಂಗೋವರೆಗೂ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದೆಲ್ಲ ಚೆನ್ನಾಗಿ ಅದು ಫ್ರೈ ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ಈ ಕಡೆ ಬೇರೆ ಕೆಲಸನೂ ಕೂಡ ನಾನು ಮಾಡ್ಕೋಬೇಕಾಗುತ್ತೆ. ಒಂದನೇ ಕೆಲಸ ನಾವು ಮಾಡ್ತಾ ನಿಂತ್ಕೊಂಡ್ರೆ ಏನಾಗುತ್ತೆ, ನನಗೂ ಕೂಡ ಅದು ಕಾಲು ಅಂಗಾಲು ಅಂತ ಏನು ಹೇಳ್ತಾರಲ್ವ, ಹಿಮ್ಮಡಿ ಅಂಗಾಲು ಅಂತ ಏನು ಹೇಳ್ತಾರಲ್ವ, ಸಖತ್ತು ಪೇಯ್ನ್ ಬರುತ್ತೆ ಒಂದೇ ಸಮನೆ ನಿಂತ್ಕೊಂಡ್ಬಿಟ್ರೆ. ಅದು ಹೆಂಗೆ ಅಂದರೆ ಒಂದು ಸಲ ಎತ್ತಾಕ್ಬಿಡುತ್ತೆ ಫ್ರೆಂಡ್ಸ್. ಯಾವ ಟೈಮಲ್ಲಿ ಎತ್ತಾಕುತ್ತೆ ಗೊತ್ತಿಲ್ಲ. ಒಂದೇ ಸಮನೆ ಅಥವಾ ಓಡಾಡಿದರೆ ಅಥವಾ ಒಂದೇ ಸಮನೆ ನಿಂತ್ಕೊಂಡ್ರೆ ಮನೆ ಕೆಲಸನೇ ಸಾಕಾಗೋಗಿರುತ್ತೆ. ಇಬ್ಬರಾದರೂ ಅಷ್ಟೇ, ಮೂವರಾದರೂ ಅಷ್ಟೇ, ಹತ್ತು ಜನ ಆದರೂ ಅಷ್ಟೇ, ಬೇರೆ ಇನ್ನೊಂದು ಕೆಲಸಕ್ಕೆ ಕೈ ಹಾಕೋದು ಅಷ್ಟೊಂದು ಆಗೋದಿಲ್ಲ. ಅಂದರೆ ದುಡಿಯೋದಕ್ಕೆ ಅಂತ ಏನು ನಾವು ಟೈಮ್ ಕೊಡ್ತೀವಿ ನೋಡಿ, ಆ ಒಂದು ಟೈಮ್ ಕೊಡೋದಕ್ಕಾಗಲ್ಲ. ಈ ಮನೆಯೇ ನಮಗೆ, ಈ ಮನೆ ಏನಿದೆ ಅಲ್ವಾ, ಈ ಮನೆಯದೇ ಮ್ಯಾನೇಜ್ ಮಾಡೋಗುತ್ತೆ. ಅದು ನೀಟಾಗಿ ಮ್ಯಾನೇಜ್ ಮಾಡಿದ್ರೇ ಸಮಾಧಾನ ಆಗೋಂಥದ್ದು. ಅದನ್ನು ನಾವು ಅದಕ್ಕೆ ನಾವು ಜಾಸ್ತಿ ಪ್ರಿಫರೆನ್ಸ್ ಕೊಟ್ವಿ ಅಂತಂದರೆ ಈ ಕಡೆ ದುಡಿಮೆ ಅದಕ್ಕೆ ಟೈಮ್ ಕೊಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಈ ಕಡೆ ನಾನು ಅದು ಹುರ್ಕೊಂತಾನೆ ಕಾಯೆಲ್ಲ ಹೆಚ್ಕೊಂಡೆ. ಮತ್ತು ಕಾಯಿನ ನಾನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ, ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ರೆಡ್ ಕಲರ್ದಿತ್ತು ಅದನ್ನು ಹಾಕಿ, ಧನಿಯಾ ಪುಡಿನ ಹಾಕಿ, ಸ್ವಲ್ಪ ಕೊತ್ತಂಬರಿನೂ ಹಾಕಿ ಫ್ರೆಂಡ್ಸ್. ನಾನು ಫಸ್ಟಿಗೆ ಏನಂತಂದರೆ ನೀರು ಹಾಕ್ದಂಗೆ ನಾನು ಮಿಕ್ಸಿ ಮಾಡ್ಕೊಂಡಿದ್ದು. ಯಾಕಂದರೆ ಕೊಬ್ಬರಿ ಕೊಬ್ಬರಿ ಇದೆಯಲ್ಲ, ಅದು ಸ್ವಲ್ಪ ಬೇಗ ಪೀಸಸ್ ಆಗುತ್ತೆ, ಬೇಗ ಒಂಥರ ಕೊಬ್ಬರಿ ಎಲ್ಲ ಪುಡಿ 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 ಆಗಿಬಿಡುತ್ತೆ ನೋಡಿ. ಹಂಗೆ ಬೇಗ ಚೆನ್ನಾಗಿ ಮಿಕ್ಸಿ ಹಾಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನೀರು ಹಾಕ್ದಲೇ ನಾನು ಮಿಕ್ಸಿ ಮಾಡಿಕೊಂಡು ಆಮೇಲೆ ನಂತರ ಅದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ನೋಡಿಕೊಂಡು ನೀರು ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡೆ. ಅಷ್ಟೊತ್ತಿಗೆ ಇಲ್ಲಿ ಕೂಡ ಚೆನ್ನಾಗಿ ಅದೆಲ್ಲ ಏನು ಬೆಂಡ್ ಸಾರಿ ಬೆಂಡೆಕಾಯಿ ಎಲ್ಲ ಹಾಗಲಕಾಯಿ ಹಾಗಲಕಾಯಿನೂ ಕೂಡ ಚೆನ್ನಾಗಿ ಎಲ್ಲ ಇದಾಗಿತ್ತು, ನೀರಿನ ಅಂಶ ಎಲ್ಲ ಇಳ್ಕೊಂಡಿತ್ತು. ಅದಾದಮೇಲೆ ಆಯಿಲ್ ಹಾಕಿ ಸ್ವಲ್ಪ ಅದನ್ನು ಹುರ್ಕೊಂಡು ಎತ್ತಿಟ್ಕೊಂಡ ನಂತರ ನಾನು ಈ ಕಡೆ ಅದೇ ಬಾಂಡೆನ ಮತ್ತೆ ವಾಶ್ ಮಾಡಿಕೊಂಡು ನಾನು ಮತ್ತೆ ಬಿಸಿ ಇಟ್ಟು, ಬಿಸಿ ಆದ ನಂತರ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಸ್ವಲ್ಪ ಸಾಸಿವೆ ಕರಿಬೇವನ್ನು ಹಾಕಿ, ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಸ್ವಲ್ಪ ಎಣ್ಣೆ ಹಾಕಬೇಕು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ನಾನು ಹಾಗಲಕಾಯಿನ ಹಾಕ್ಬಿಟ್ಟು ಡೈರೆಕ್ಟಾಗೇ ಅದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಆಯಿಲಲ್ಲಿ ಚೆನ್ನಾಗಿ ಬೇಯಿಸ್ಕೊತೀನಿ. ಚೆನ್ನಾಗಿ ಬೆಂದ ನಂತರ ನಾನೀಗ ಮ ರುಬ್ಬಿದಂಥ ಮಸಾಲೆ ಏನಿದೆ ನೋಡಿ ಅದನ್ನು ಆ್ಯಡ್ ಮಾಡ್ತಿರೋಂಥದ್ದು. ಇವಾಗ ಅದನ್ನು ಆ್ಯಡ್ ಮಾಡಿದ ಮೇಲೆ ನಾವು ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿ ಅಷ್ಟನ್ನು ಮಾತ್ರ ನಾವು ನೋಡಿಕೊಂಡು ನೀರು ಹಾಕೋಬೇಕಾಗುತ್ತೆ. ನಿಮಗೆ ಪಲ್ಯ ಬೇಕು ಅನ್ನೋ ಥರ ಇತ್ತು ಅಂತಂದರೆ ಆ ಪಲ್ಯದ ಒಂದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಯಾವ ಎಷ್ಟು ಥಿಕ್ನೆಸ್ ಬೇಕು ಅದರ ಮೇಲೆ ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ ನೀರನ್ನ. ನನಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿ ಅಷ್ಟು ಕ್ವಾಂಟಿಟಿಯಲ್ಲಿ ನಾನು ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು ಪಲ್ಯಕ್ಕೆ ನಾನು ಪ್ರಿಪೇರ್ ಮಾಡ್ಕೊತಿರೋಂಥದ್ದು. ಇವಾಗ ಫಸ್ಟೇ ನಾನು ನೀರು ಹಾಕ್ತಾಯಿಲ್ಲ, ಸ್ವಲ್ಪ ಎಲ್ಲ ಚೆನ್ನಾಗಿ ಏನು ಹಾಕಿದ್ದೀನಲ್ವ ಹಾಗಲಕಾಯಿ ಮತ್ತು ಈರುಳ್ಳಿ, ಎಣ್ಣೆ, ಕರಿಬೇವು ಇದೆಲ್ಲನೂ ಕೂಡ ಸ್ವಲ್ಪ ಮಸಾಲೆ ಒಳಗೆ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಲಿ ಅಂತೇಳ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಂಥದ್ದು. ಅದಾದಮೇಲೆ ನಾನು ನೀರನ್ನ ಆ್ಯಡ್ ಮಾಡ್ತಿರೋಂಥದ್ದು. ನನಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನು ಹಾಕ್ಕೊಂಡೆ. ನನಗೆ ಎಷ್ಟು ಥಿಕ್ನೆಸ್ ಬೇಕೋ ಆ ಒಂದು ಇದಕ್ಕೆ ಹದವಾಗಿ ನಾನು ನನಗೆ ಬೇಕಾದಂಥ ಒಂದು ಹದದಲ್ಲಿ ನಾನು ನೀರನ್ನ ಆ್ಯಡ್ ಮಾಡ್ಕೊಂಡಿರೋಂಥದ್ದು. ತುಂಬ ಕಮ್ಮಿ ಕ್ವಾಂಟಿಟಿಯಲ್ಲಿ ಇದ್ದಿದ್ದರಿಂದ ಹಾಗಲಕಾಯಿ ನನಗೆ ಇಷ್ಟು ಸಾಕಾಗಿತ್ತು. ಮಸಾಲೆನೂ ಕೂಡ ಅಷ್ಟನ್ನೇ ಜೋಡಿಸ್ಕೊಂಡಿದ್ದಂಥದ್ದು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಲೇಬೇಕು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನೀವು ಇದಕ್ಕೆ ಮಾತ್ರ ಟೊಮೊಟೊ ಹಾಕಲೇಬಾರ್ದು. ಟೊಮೊಟೊ ಹಾಕಿದ್ರಿ ಅಂತಂದರೆ ಇದು ಟೇಸ್ಟ್ ಬೇರೆ ಥರನೇ ತಿರ್ಕೊಳ್ಳುತ್ತೆ, ಚೆನ್ನಾಗಿರೋದಿಲ್ಲ. ಹುಣಸೆ ಹುಳಿ ಹಾಕಿದ್ರಿಂದ ನಿಜವಾಗ್ಲೂ ಇದು ಹಾಗಲಕಾಯಿ ಪಲ್ಯನೇ ಅಂತ ಅನ್ನಿಸ್ಲಿಲ್ಲ ಫ್ರೆಂಡ್ಸ್. ಬಟ್ ಆದರೆ ಹಾಗಲಕಾಯಿ ಕ್ವಾಂಟಿಟಿ ಕಮ್ಮಿ ಇತ್ತು, ಆದರೂ ಟೇಸ್ಟ್ ವೈಸ್ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಕಾ ಒಂದು ಚಪಾತಿಗೆ ಕಾಂಬಿನೇಷನ್ ಆದಂಥ ಇದು ಒಂದು ಹಾಗಲಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನನ್ನ ಮಗಳು ತುಂಬ ಇಷ್ಟಪಡ್ತಾ ಇರ್ತಾಳೆ ಅಂತ ಹೇಳ್ಬೋದು. ನನಗೂ ಕೂಡ ಇಷ್ಟ ಆಯಿತು. ನೋಡಿ, ಇದೆಲ್ಲ ಚೆನ್ನಾಗಿ ಬೆಂದು ಇದೆಲ್ಲ ಮಸಾಲೆ ಮತ್ತು ಈ ಹಾಗಲಕಾಯಿ ಎಲ್ಲ ಹೊಂದ್ಕೊಂಡ ನಂತರ ಈ ಒಂದು ಥಿಕ್ನೆಸ್ಸಲ್ಲಿ ರೆಡಿಯಾಗಿದೆ. ಇವಾಗ ಹಾಗಲಕಾಯಿ ಪಲ್ಯ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನಾನು ಚಪಾತಿ ಹಿಟ್ಟನ್ನ ನಾನು ಮುಂಚೆನೇ ನಾನು ಸ್ವಲ್ಪ ಕಲಸಿ ಎಲ್ಲ ಎತ್ತಿಟ್ಟಿದ್ದೆ ಅಲ್ವಾ ಮ್ಯಾರಿನೇಟ್ ಆಗಲಿಕ್ಕೆ. ಇವಾಗ ಮ್ಯಾರಿನೇಟ್ ಆಗಿದೆ. ಇವಾಗ ನಾನು ಚಪಾತಿನೆಲ್ಲನೂ ಫಸ್ಟೇ ಎಲ್ಲ ಉಜ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಫಸ್ಟೇ ಉಜ್ಜಿ ಎತ್ತಿಟ್ಕೊಳ್ಳೋದ್ರಿಂದ ನಮಗೆ ಈಸಿ ಆಗುತ್ತೆ ಬೇಗ ಕೆಲಸ. ಈ ಕಡೆ ಉಜ್ತಾ ಇರ್ತೀವಿ, ಈ ಕಡೆ ಸುಡ್ತಾ ಇರ್ತೀವಿ ಅಂತಂದರೆ ಏನಾಗುತ್ತೆ ಅಂತಂದರೆ ಅದೇ ನಮಗೆ ಟೈಮು ಸಾಕಾಗೋದೇ ಇಲ್ಲ. ಒಂದು ನಿಮಿಷ ತಗೊಳ್ಳೋಂಥ ಜಾಗದಲ್ಲಿ ನಮಗೆ ಎರಡು ನಿಮಿಷ, ಎರಡೂವರೆ ನಿಮಿಷ ತೊಗೊತಾ ಹೋಗುತ್ತೆ. ಯಾಕಂದರೆ ಈ ಕಡೆ ಆ ಕಡೆ ನಮಗೆ ತಿರ್ಗೋ ಅಷ್ಟೊತ್ತಿಗೆ ಟೈಮು ನಮಗೆ ಜಾಸ್ತಿ ಹೇಳ್ಕೊಳ್ತಾ ಹೋಗುತ್ತೆ ನಮಗೆ. ಹಾಗಾಗಿ ಫಸ್ಟ್ ಉಜ್ಕೊಂಬಿಟ್ರೆ ಬೆಟರು, ಒಂದೇ ಕೆಲಸ ಫಟ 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 ಅಂತ ಮಾಡಿಬಿಟ್ರೆ ಈ ಕಡೆ ಫಟ ಫಟ ಅಂತ ಬೇಗ ಬೇಗ ಸುಟ್ಕೊಂಬಿಡ್ಬೋದು. ಆ ನಾನು ಹೇಳ್ಬೇಕು ಅಂದರೆ ಪ್ರತಿದಿನವೂ ಕೂಡ ಫ್ರೆಂಡ್ಸ್, ನಾನು ಯಾವತ್ತೂ ಪ್ರತಿದಿನ ಸುಮಾರು ಹತ್ತು ಹತ್ತುವರೆ ಮೇಲೇ ನನಗೆ ಅಡುಗೆ ಸ್ಟಾರ್ಟ್ ಆಗಿರುತ್ತೆ. ನಾರ್ಮಲ್ ಡೇನಲ್ಲೂ ಕೂಡ. ಅದರಲ್ಲೂ ಇನ್ನು ವಾರ ಮಾಡಿದೆ, ಶುಕ್ರವಾರ ಮಾಡಿದೆ, ಶನಿವಾರ ಮಾಡಿದೆ ಅಂತಂದರೆ ನೀವಿನ್ನು ಕೇಳಲೇಬೇಡಿ. ಕನಿಷ್ಠ ಮ್ಯಾಕ್ಸಿಮಮ್ ಅಂತಂದರೆ ಮೂರು ಗಂಟೆಗೆ ಊಟ ಮಾಡೋವಂಥದ್ದು ಟೈಮ್ ಇದೆ. ನೀವು ಹಿಂದಿನ ವ್ಲಾಗಲ್ಲಿ ಚೆಕ್ ಮಾಡಿದರೆ ಅದು ಟೈಮಿಂಗ್ಸು ಕೂಡ ನಾನು ಮೆನ್ಷನ್ ಮಾಡಿ ನಾನು ಊಟ ಮಾಡಿರೋಂಥದ್ದು. ಅವತ್ತು ಬಂದು ಪಲಾವ್ ಮಾಡಿದ್ದೆ ನಾನು, ಅಂದರೆ ವೈಟ್ ಪಲಾವ್ ಮಾಡಿದ್ದೆ. ನೀವು ಹಿಂದಿನ ವ್ಲಾಗಲ್ಲಿ ಹುಡುಕಿರೆ ಆ ಥರ ಒಂದು ಟೈಮಲ್ಲಿ ನಾವು ಊಟ ಮಾಡೋದಂಥದ್ದು ಸಿಗುತ್ತೆ. ಡೈಲಿ ನಾವು ಊಟ ಮಾಡೋದು ಅಷ್ಟೊತ್ತಿಗೇನೆ. ಇವಾಗಲೇ ಸುಮಾರು ಹೊತ್ತಾಗೋಗಿತ್ತು. ಅದಕ್ಕೂ ಒಂದು ಕಾರಣ ಇದೆ. ಏನು ರೀಸನ್ ಅಂದರೆ ನಾನು ವೀಡಿಯೋ ಶೂಟ್ ಮಾಡ್ಕೋಬೇಕಾಗಿರುತ್ತೆ, ಈ ಕಡೆ ಎಡಿಟಿಂಗು ಬೆಳಿಗ್ಗೆ ಕರೆಕ್ಟಾಗಿ ಒಂದು ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಗೆ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅಲ್ಲಿವರೆಗೂ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಮುಂಚೆನೇ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಅದನ್ನು ನಿಮ್ಮ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸ್ಟೋರೇಜ್ ಪ್ರಾಬ್ಲಮ್ ಇರುತ್ತೆ. ಹಿಂಗೆ ನಾನಾ ನಮೂನಿ ಪ್ರಾಬ್ಲಮ್ಗಳು ಕಾರಣಾಂತರಗಳಿಂದನೂ ಕೂಡ ನನಗೆ ಟೈಮು ಟೈಮಿಗೆ ಸರಿಯಾಗಿ ಊಟ ಮಾಡೋದಕ್ಕಾಗದೆ ಅದು ಒಂದು ಪ್ರಾಬ್ಲಮ್ ಆಗಿರುತ್ತೆ. ಪರವಾಗಿಲ್ಲ, ಹೆಂಗೋ ಸಣ್ಣ ಮಕ್ಕಳಂತೂ ಇದ್ದು ಕಾಟ ಕೊಡ್ತಾರೆ ಅಂತಂದರೆ ತುಂಬ ಹಿಂಸೆ ಆಗ್ಬಿಡೋದು. ಯಾಕಂದರೆ ಸಣ್ಣ ಮಕ್ಳು ಇಟ್ಕೊಂಡು ಮೇಂಟೈನ್ ಮಾಡೋದಕ್ಕೂ ಕಷ್ಟ ಆಗ್ಬಿಡುತ್ತೆ. ಅದರಲ್ಲೂ ಅಥವಾ ದೊಡ್ಡವರು ಹಿರಿಯವರು ಅವರಿಗೆ ಟೈಮಿಗೆ ಸರಿಯಾಗಿ ಊಟ ಅಡುಗೆ ಈ ಥರದ್ದೆಲ್ಲ ಒಂದಿತ್ತು ಅಂತಂದಾಗ ನಾವು ಯೂಟ್ಯೂಬ್ ಅಂತೂ ಕಂಟಿನ್ಯೂ ಮಾಡೋದಕ್ಕೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು, ಮಾಡೋದಕ್ಕೆ ಆಗೋದಿಲ್ಲ. ಅವ್ರಿಗೆ ಅಡುಗೆ ಮಾಡೋದೇ ಆಗುತ್ತೆ, ಅವ್ರಿಗೆ ಟೈಮಿಗೆ ಸರಿಯಾಗಿ ನಾವು ಊಟ ಬಡಿಸೋದು ಈ ಥರ ಎಲ್ಲ ಆಗಿರುತ್ತೆ. ನಾವೇ ಇರೋದ್ರಿಂದ ಇದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊತಾ ಇದ್ದೀವಿ. ಈ ಒಂದು ನೋವು ಅಂತಲೇ ಅನ್ಕೋಬೋದು, ಅಥವಾ ಆರೋಗ್ಯದಲ್ಲಿ ಏರುಪೇರು ಏನು ಅಂಥದ್ದೇನು ಆಗೋದಿಲ್ಲ ಅಂದ್ಕೊಂಡು ಮುನ್ನುಗ್ಗಿ ಮಾಡ್ತಾ ಇರೋಂಥದ್ದು ಯೂಟ್ಯೂಬ್ನ. ಪರವಾಗಿಲ್ಲ, ಎಷ್ಟೊತ್ತನಾಗಲಿ ಅಂತೇಳಿ ಸುಮಾರು ಟೈಮ್ ಆಗೋಗಿತ್ತು ಫ್ರೆಂಡ್ಸ್. ಅಲ್ಲೇ ಹನ್ನೆರಡುವರೆ ಮೇಲೆ ಆಗ್ತಾ ಆಗಿತ್ತು ಆಬ್ವಿಯಸ್ಲಿ. ಅಷ್ಟೊತ್ತಿಗೆ ನನ್ನ ಚಪಾತಿನೂ ಕೂಡ ರೆಡಿ ಆಯಿತು, ಈ ಕಡೆ ಹಾಗಲಕಾಯಿ ಪಲ್ಯನೂ ಕೂಡ ಅದು ರೆಡಿ ಆಯಿತು. ಇದನ್ನು ಹಾಗಲಕಾಯಿ ಗೊಜ್ಜು ಅಂದ್ರೂ ಕೂಡ ಪರ್ಫೆಕ್ಟಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನಾನು ತಿನ್ನೋದನ್ನೇನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ಫ್ರೆಂಡ್ಸ್, ಇನ್ನೇನು ಮಾಮೂಲಿ ಪ್ರತಿ ಸಲನೂ ಅದನ್ನು ಆ್ಯಡ್ ಮಾಡಿರ್ತೀನಲ್ವ, ಹಂಗಾಗಿ ನಾನು ಬೇಕು ಅಂತಲೇ ತಗೊಳ್ಳಿಲ್ಲ. ಈ ಥರ ಒಂದು ರೆಡಿಯಾಗಿತ್ತು ಹಾಗಲಕಾಯಿ ಪಲ್ಯ ಮತ್ತು ಚಪಾತಿ, ತುಂಬ ಒಳ್ಳೆ ಕಾಂಬಿನೇಷನ್. ಅದಕ್ಕೆ ಹಾಗಲಕಾಯಿ ಪಲ್ಯಗೆ ದೋಸೆ ಏನು ಅಷ್ಟಾಗಿ ಚೆನ್ನಾಗಿರೋದಿಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ಚಪಾತಿನೇ ತುಂಬಾ ಚೆನ್ನಾಗಿರುತ್ತೆ. ಬಟ್ ಎಂದೂ ಕೂಡ ನಾನು ಹಾಗಲಕಾಯಿ ಸಾಂಬಾರು ಮಾಡಿಲ್ಲ, ಎಂದಾದರೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಹಾಗಲಕಾಯಿ ಸಾಂಬಾರು ಮಾಡಿದರೆ ಅದು ತುಂಬ ವಿಷ ವಿಷ ಅನಿಸಿರುತ್ತೆ, ಲಿಕ್ವಿಡ್ ಥರ ಇರುತ್ತೆ. ಅನ್ನ ಸಾಂಬಾರಿಗೆ ಅಷ್ಟೇ ಅಷ್ಟಾಗಿ ನಂಗೆ ಇಷ್ಟ ಆಗಲ್ಲ ಅಂತೇಳಿ ನಾನು ಅದನ್ನು ಅಂದಾಜು ಮೇಲೇ, ಅದನ್ನು ಒಂದು ಕಲ್ಪನೆ ಮೇಲೇ ನಾನು ಅದನ್ನು ಸ್ಕಿಪ್ ಮಾಡಿರ್ತೀನಿ.
ಹಾಗಾಗಿ ಅದನ್ನು ಟ್ರೈ ಕೂಡ ಮಾಡೋಕ್ಕೋಗಿಲ್ಲ. ಪಲ್ಯಕ್ಕಾದರೆ ಒಂದು ಚಪಾತಿಗೆ ಹೆಂಗೋ ಮ್ಯಾನೇಜ್ ಆಗಿಬಿಡುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಮಾಡೋದ್ರಿಂದ ನಾವು ಜಾಸ್ತಿ ಮಾಡೋಂಥದ್ದು ಪಲ್ಯ. ಅದರಲ್ಲೂ ನನ್ನ ಮಗಳಿಗೆ ಹಾಗಲಕಾಯಿ ತುಂಬ ಇಷ್ಟಪಟ್ಟಿದ್ಲು, ಪರವಾಗಿಲ್ಲ, ಅವಳು ಸಮಾಧಾನವಾಗಿ ಪ್ರೀತಿಯಿಂದಲೇ ತಿಂದಳು. ಅಮ್ಮ ಮಾಡಿಕೊಟ್ಟಿದ್ದು ಇಷ್ಟಪಟ್ಟು ತಿಂದಳು, ಚೆನ್ನಾಗಾಗಿತ್ತಮ್ಮ ಸೂಪರ್ ಅಂತ ಹೇಳಿದ್ಲು. ಅಂದರೆ ಒಂದು ಎರಡು ಅದು ಆ ಹಾಗಲಕಾಯಿ ವೇಸ್ಟ್ ಆಗದೇ ಇದ್ದರೆ ಚೆನ್ನಾಗಿರ್ತಿತ್ತು. ನಾನು ಫ್ರಿಜ್ಜನ್ನ ಲೋ ಅಲ್ಲಿ ಇಟ್ಟಿದ್ದರಿಂದ ಅದು ಸರಿಯಾದ ಒಂದು ಅದಕ್ಕೆ ಬೇಕಾದಷ್ಟು ಅದು ಕೋಲ್ಡು ಸಿಗದೆ ಕಾರಣ ಅದು ಹಾಳಾಗಿರೋಂಥದ್ದು ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಓಕೆ ಫ್ರೆಂಡ್ಸ್, ತಿಂಡಿ ಎಲ್ಲ ಆದ ನಂತರ ನನಗೆ ಸ್ವಲ್ಪ ಊರಿಂದ ಬಂದ ಮೇಲೆ ಸ್ವಲ್ಪ ಸಾಕಷ್ಟು ಬಟ್ಟೆಗಳಿದ್ವು, ತುಂಬಾ ಬಟ್ಟೆಗಳಿದ್ವು. ಹ್ಯಾಂಡ್ ವಾಶ್ ಮಾಡ್ತಾ ಇರೋಂಥದ್ದು, ವಾಷಿಂಗ್ ಮಿಷಿನ್ಗೆ ಡೈಲಿ ಯೂಸ್ ನಾವು ಹಾಕಿರೋಂಥದ್ದು. ಹ್ಯಾಂಡ್ ವಾಶ್ ಏನಿದೆ ಅಲ್ವಾ, ಅದನ್ನು ನಾನು ಒಳ್ಳೆ ಬಟ್ಟೆನ ನಾನು ಹ್ಯಾಂಡ್ ವಾಶ್ ಮಾಡ್ತಾ ಇರೋಂಥದ್ದು. ಅದೆಲ್ಲ ಬಟ್ಟೆ ಎಲ್ಲ ತೊಳೆದು ನನ್ನ ಮಗಳು ಕೂಡ ಪಾಪ ಅವಳು ಕೂಡ ಹೆಲ್ಪ್ ಮಾಡಿದ್ಲು ಬಂದು, ನಾನು ಜಾಸ್ತಿ ಕೊಟ್ಟಿದ್ದನ್ನೆಲ್ಲ ಒಣಗಾಕಿದ್ಲು. ಎಲ್ಲ ಕೆಲಸ ಆದ ನಂತರ ಸ್ನಾನ ಎಲ್ಲ ಮುಗಿಸ್ಕೊಂಡ ನಂತರ ಒಂದು ಲೋಟ ಕಾಫಿ ಮಾಡಿಕೊಂಡು ಕುಡಿದ್ವಿ ಇಬ್ಬರು, ನಾನು ನನ್ನ ಮಗಳು. ಅದಾದಮೇಲೆ ನಾನಿವಾಗ ಮೊಳಕೆ ಕಟ್ಟಿದ್ದೆ ಫ್ರೆಂಡ್ಸ್. ನಾನು ನಿಮ್ಮ ಜೊತೆ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ. ಮೂರು ಥರದ ಒಂದು ಕಾಳಿದ್ದಾವೆ. ಆ ಮೂರು ಥರದ ಒಂದು ಕಾಳಿಗೆ ನಾನು ನೆನಾಕಿ ಮೊಳಕೆ ಬರಲಿಕ್ಕೆ ಇಟ್ಟಿದ್ದೆ. ಅದನ್ನು ಜಾಸ್ತಿ ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ನಾನು ಹೋಗುವಾಗ, ಊರಿಗೆ ಹೋಗುವಾಗ ಹೇಳಕ್ಕೆ ಬರೋದಿಲ್ಲ. ಸುಮಾರು ಒಂದು ಸಲ ಒಂದು ವಾರ ಆಗುತ್ತೆ, ಒಂದು ಸಲ ಹದಿನೈದು ದಿನ ಆಗುತ್ತೆ. ನಾನು ಇಲ್ಲಿಂದ ಹೋಗಿರ್ತೀನಿ ಅಷ್ಟೇ ಫ್ರೆಂಡ್ಸ್. ಅಲ್ಲಿಂದ ಬರುವಾಗ ಅದೆಷ್ಟು ದಿನ ಆಗಿರುತ್ತೆ ಅಂತ ನನಗೂ ಗೊತ್ತಿರೋದಿಲ್ಲ. ಒಂದೊಂದು ಸಲ ಆ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿರುತ್ತೆ ನನಗೆ. ಹಂಗಾಗಿ ಬೇಗ ಬರಬೇಕು ಅಂತಲೇ ಹೋಗಿದ್ದು. ಬಟ್ ಆದರೆ ಹೆಂಗನಾಗಲಿ ಅಂತೇಳಿ ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ನಾನು ಅದನ್ನು ಕಾಳನ್ನ ಕವರ್ಗೆ ಹಾಕಿ ಎತ್ತಿಟ್ಟು ಹೋಗಿದ್ದೆ. ನಾನು ಮೊಳಕೆ ಬರಲಿಕ್ಕೆ ಒಂದು ಬಾಕ್ಸಲ್ಲಿ ಇಟ್ಟಿದ್ದಂಥದ್ದು. ಆ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಇಲ್ಲ ಅಂದಿದ್ದರೆ ಅದು ಕೂಡ ಸ್ವಲ್ಪನಾದರೂ ಬೂಸ್ಟ್ ಬರೋದು, ಅಥವಾ ಜಾಸ್ತಿ ಮೊಳಕೆ ಬಂದಿದ್ದಾವೆ ನೋಡಿ, ಆಲ್ರೆಡಿ ಎಷ್ಟೊಂದು ಮೊಳಕೆ ಬಂದಿದ್ದಾವೆ, ಎಷ್ಟು ದೊಡ್ಡ ದೊಡ್ಡ ಮೊಳಕೆ ಉದ್ದುದ್ದ ಬಂದಿದ್ದಾವೆ. ಅದೇನಾದರೂ ಎಲೆ ಥರ ತಿರ್ಕೊಂಡಿರೋದೇನೋ, ನಾನೇನಾದರೂ ಅವೆಸ್ ಮರ್ತೇನಾದರೂ ಅರ್ತೋ ಮರ್ತೋ ಬಿಟ್ಟೋಗಿದ್ದಿದ್ರೆ ಆ ಥರ ಆಗ್ತಿತ್ತು. ನಾನು ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ಅದನ್ನು ಮೂರ್ನಾಲ್ಕು ಸಲ ಅಯ್ಯೋ ಇದು ಮರ್ತೇನೋ ಮರ್ತೇನೋ ಅಂತೇಳ್ಬಿಟ್ಟು ಊರಿಗೆ ಹೋಗುವಾಗ ಆ ಥರ ಮರಿಬಾರ್ದು ಅಂತೇಳ್ಬಿಟ್ಟು ಕವರಿಗೆ ಹಾಕಿ ಅದನ್ನು ಮೊಳಕೆ ಕಾಳನ್ನ ಕವರ್ಗೆ ಹಾಕಿ ಕಟ್ಟಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ದಂಥದ್ದು. ಹಾಗಾಗಿ ಅದು ಎಲೆ ಗಿಲೆ ಏನೂ ಬಂದಿಲ್ಲ. ಬರ್ ಇಲ್ಲಾಂದರೆ ಇಷ್ಟೊತ್ತಿಗೆ ಎಲೆ ಎಲ್ಲ ಸಣ್ಣ ಸಣ್ಣದಾಗಿ ಬಂದಿರೋ ಅಂಥ ಚಾನ್ಸು ಇರ್ತಾ ಇರ್ತಿತ್ತು ಹಿಂಗೆ ಬಿಟ್ಟೋಗಿದ್ದಿದ್ರೆ. ಈ ಕಾಳನ್ನು ಕೂಡ ನಾನು ನೆನಾಕುವಾಗನೇ ಫ್ರೆಂಡ್ಸ್ ಏನು ಮಾಡ್ತೀನಿ ಅಂದರೆ ಒಂದು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದ್ಬಿಡ್ತೀನಿ. ತೊಳೆದ್ಬಿಟ್ಟು ನಾನು ಏ ಮೊಳಕೆ ಕಟ್ಟಲಿಕ್ಕೆ ಇಡೋಂಥದ್ದು. ಹಂಗಾಗಿ ಈ ಸಲ ವಾಶ್ ಮಾಡಿದರೂ ನಡೀತೆ, ವಾಶ್ ಮಾಡದೇ ಇದ್ದರೂ ನಡೀತೆ ಅಡುಗೆ ಮಾಡುವಾಗ. ಆದರೂ ಕೂಡ ನನಗೆ ಒಂದು ಸ್ವಲ್ಪ ಸಮಾಧಾನ ಆಗೋದಿಲ್ಲ ಮನಸ್ಸಿಗೆ ಅಂತೇಳ್ಬಿಟ್ಟು ವಾಶ್ ಮಾಡಿ ಒಂದು ಕಡೆ ಎತ್ತಿಟ್ಟೆ. ಈ ಕಡೆಗೆ ನಾನು ಕಾಯಿ, ಈರುಳ್ಳಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಏನೇನು ಬೇಕೋ ಅದಕ್ಕೆಲ್ಲ ಚಕ್ಕೆ, ಲವಂಗ, ಮಸಾಲೆ ಎಲ್ಲನೂ ಕೂಡ ಹಾಕಿ ಸ್ವಲ್ಪ ಪುದೀನನೂ ಹಾಕಿ ಸೋಂಪು ಕೂಡ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಗಸಗಸೆನೂ ಕೂಡ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲನ ಜೋಡಿಸ್ಕೊತಾ ಇದ್ದೀನಿ. ಇವಾಗ ಅದನ್ನೆಲ್ಲ ಒಂದು ಮಿಕ್ಸಿ ಮಾಡಿಬಿಟ್ಟು ಏನಿದೆ ಮೂರು ಥರದ ಒಂದು ಮೊಳಕೆ ಮೊಳಕೆ ಕಟ್ಟಿದ ಕಾಳಿನ ಸಾಂಬಾರು ಅಂತಲೇ ಹೇಳ್ಬೋದು. ಬಟ್ ಒಂದೇ ಒಂದು ಐಟಮ್ ಅಂದರೆ ಒಂದೇ ಒಂದು ಕಾಳಿನ ಸಾಂಬಾರು ಮೊಳಕೆದಾಗಿದ್ದರೆ ಮೊಳಕೆ ಹುಳ್ಳಿಕಾಳು ಸಾಂಬಾರು ಅಂತ ಹೇಳಿ ಅಭ್ಯಾಸ. ಫಾರ್ the first time ನಾನು ಇದನ್ನು ಮಾಡ್ತಾ ಇರೋಂಥದ್ದು. ಮೂರು ಥರದ ಕಾಳು ಹಾಕಿ ನಾನು ಮೊಳಕೆ ಕಟ್ಟಿ ಮೊಳಕೆ ಬರೆಸಿ ಮಾಡ್ತಿರೋಂಥ ಸಾಂಬಾರು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು. ಅದರಲ್ಲಿ ಸಾರು ಊಟ ಮಾಡುವಾಗ ಒಂದು ಕಡಲೆಕಾಳು ತಿಂತಾಯಿದ್ರೆ ಸ್ವೀ ಅದು ಮೊಳಕೆ ಬಂದರೆ ಅದು ಟೇಸ್ಟೇ ಬೇರೆ ಇರುತ್ತೆ ಅಲ್ವಾ. ಮ ಕಡಲೆಕಾಳಿಂದು ಒಂಥರ ಸಿಹಿ ಸಿಹಿ ಅನಿಸ್ತಾಯಿತ್ತು, ಒಂಥರ ಸ್ವೀಟ್ನೆಸ್ ಕಾಣ್ತಾಯಿತ್ತು ನನಗೆ. ಯಾವ ಥರ ಫೀಲ್ ಕೊಡ್ತಾಯಿತ್ತು ಅಂತಂದರೆ, ಈ ಹಸಿ ಕಡಲೆಕಾಯಿ ಗ್ರೀನ್ ಕಲರಲ್ಲಿ ಕಡಲೆ ಬುಡ್ಡು ಅಂತ ಮಾರ್ತಾರಲ್ವ ಮಾರ್ಕೆಟಲ್ಲಿ, ಆ ಥರ ಫೀಲ್ ಕೊಡ್ತಾಯಿತ್ತು ನನಗೆ. ಅದನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನೇನು ಹಾಕಿರಲಿಲ್ಲ ಫ್ರೆಂಡ್ಸ್. ಈಗ ಸ್ವಲ್ಪ ಪುದೀನನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನನಗೆ ಆ ಕಡಲೆಕಾಳು ತಿನ್ನುವಾಗ ಆ ಥರನೇ ಒಂದು ಫೀಲ್ ಕೊಡ್ತಾಯಿತ್ತು. ಕಡಲೆಕಾಳು ಹಸಿ ಕಡಲೆಕಾಳನ್ನೇ ತಿಂತಾಯಿದ್ದೀನೇನೋ ಅಂತ ಅನ್ನೋ ಥರ ಫೀಲ್ ಕೊಡ್ತಾಯಿತ್ತು. ಫಾರ್ the first time ಮಾಡಿರೋದು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನನ್ನ ಮಗಳಿಗೆ ದೋಸೆ ಗೀಸೆ ಏನಾದರೂ ಮಾಡಿಕೊಡುವಾಗ ಫ್ರೆಂಡ್ಸ್, ಇದಕ್ಕೆ ನಾನು ಅರಿಶಿನ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ನೋಡಿಕೊಂಡು ನಾವು ಖಾರ ಹಾಕಬೇಕಾಗುತ್ತೆ. ಎಷ್ಟು ಖಾರದ ಕ್ವಾಂಟಿಟಿ ಬೇಕು ಅದು ನೋಡಿಕೊಂಡು. ಮತ್ತು ಸಾಂಬಾರು ಪುಡಿನೂ ಹಾಕಿದ್ದೀನಿ, ಸ್ವಲ್ಪ ಧನಿಯದ ಪೌಡರ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಮಗಳಿಗೆ ಇನ್ನೊಂದು ಸಲ ದೋಸೆ ಏನಾದರೂ ಮಾಡ್ತೀನಲ್ಲ ಫ್ರೆಂಡ್ಸ್, ಆವಾಗ ಈ ಒಂದು ಕಾಳಿನ ಸಾಂಬಾರು ಮಾಡಿಕೊಟ್ರೆ ಅವಳು ಇಷ್ಟಪಟ್ಟು ತಿಂತಾಳೆ. ಯಾವಾಗಾದರೂ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೀಗಂತೂ ಇಂತೂ ಸಾಂಬಾರಿಗೆ ರೆಡಿ ಆಗ್ತಾಯಿದೆ. ಮಿಕ್ಸಿಗೆ ಹಾಕಿದ ತಕ್ಷಣ ಸಾಂಬಾರು ಮಾಡಿದೆ ಫ್ರೆಂಡ್ಸ್. ನಾನು ಹೇಳಿದ್ನಲ್ವ, ನಾನು ಈ ಇದಕ್ಕೆ ಕಾಯಿ ಹಾಕಿರೋದ್ರಿಂದ ಹೆಚ್ಚಿ ಹಾಕ್ತೀವಲ್ಲ ಫ್ರೆಂಡ್ಸ್, ಹೆಚ್ಚಿ ಹಾಕೋದ್ರಿಂದ ನಾವು ಫಸ್ಟೇ ನೀರು ಹಾಕ್ಬಾರ್ದು ಕಾಯಿಗೆ. ಇದನ್ನು ಫಸ್ಟೇ ನಾವು ಒಂದು ಸಲ ಒಣ ಒಣ ಇರುತ್ತಲ್ವ, ಒಂದು ಹನಿನೂ ಕೂಡ ನೀರು ಹಾಕ್ದಂಗೆ ಮಿಕ್ಸಿ ಮಾಡಿಕೊಂಡು ಆಮೇಲೆ ನಾವು ನೀರು ಮಾ ನೀರನ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಬೇಗ ಒಂಥರ ಏನಂತೆ ನುಣ್ಣಗಾಗುತ್ತೆ. ಇಲ್ಲ ಅಂತಂದರೆ ಏನೋ ಒಂಥರ ತರ್ಕ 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 ಅನಿಸುತ್ತೆ ಕಾಯಿ ಬೇಗ. ಅದು ಕೊಬ್ಬರಿ ಹೆಚ್ಚಿರೋದ್ರಿಂದ ಬೇಗ ಇದಾಗೋದಿಲ್ಲ, ನುಣ್ಣಗಾಗೋದಿಲ್ಲ ಅಂತ ಹೇಳ್ಬೋದು. ಇವಾಗ ನಾನು ಮಸಾಲೆ ಎಲ್ಲ ರೆಡಿ ಆದ ನಂತರ ಈ ಕಡೆ ಕುಕ್ಕರ್ ಇಟ್ಟು ಸ್ಟೌವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಹಾಕಿದ್ದೀನಿ, ಅದು ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಅದಾದಮೇಲೆ ಕಾಳು ಏನಿದಾವಲ್ವ ತೊಳೆದು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದಂಥ ಕಾಳನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ಉಪ್ಪು ಹಾಕಬೇಕಾಗುತ್ತೆ. ಚೆನ್ನಾಗಿ ಬೇಗ ಹಿಡಿಯುತ್ತೆ. ಆವಾಗ ನಾನು ಉಪ್ಪು ಹಾಕಿರೋಂಥದ್ದು. ಅರಿಶಿನ ಪುಡಿನ ಈ ಟೈಮಲ್ಲೂ ಕೂಡ ಹಾಕ್ಬೋದು ಫ್ರೆಂಡ್ಸ್. ಕಲ್ಲರು ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಒಂಥರ ನೋಡೋದಕ್ಕೆ ಕಲರ್ ಸಾಂಬಾರು ಕಲರೇ ಚೇಂಜ್ ಇರುತ್ತೆ ಅನ್ನದಲ್ಲಿ ಊಟ ಮಾಡುವಾಗ. ನಾನು ಈ ಟೈಮಲ್ಲಿ ಹಾಕಿಲ್ಲ, ಮಿಕ್ಸಿಗೆ ಹಾಕ್ಬಿಟ್ಟೆ ಫ್ರೆಂಡ್ಸ್. ಇವಾಗ ಪರವಾಗಿಲ್ಲ, ಆದ್ರೂ ಕೂಡ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಆದರೆ ಏನು ಕೆಲಸ ಆಗಿದೆ ಅಂತಂದರೆ, ಇದ್ರದ್ದೊಂದು ಮುದ್ದೆ ಮಾಡಿದೊಂದು ಒಂದು ಕ್ಲಿಪ್ಪಿಂಗು ಮತ್ತು ಈ ಸಾಂಬಾರನ್ನ ನಾನು ಬಡಿಸಿ ಮುದ್ದೆನೂ ಸಾಂಬಾರನ್ನು ಒಂದು ತಟ್ಟೆಯಲ್ಲಿ ಹಾಕಿಟ್ಟಿದ್ದಂಥ ಒಂದು ಕ್ಲಿಪ್ಪಿಂಗು ಅದು ಯಾವ ಥರ ಮಿಸ್ ಆಯಿತೋ ಮಿಸ್ ಆಗಿಬಿಟ್ಟಿದೆ, ಸಾರಿ ಫ್ರೆಂಡ್ಸ್. ಈ ಸಾಂಬಾರನ್ನ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸಲ ಈ ರೀತಿ ಆಗದಿರೋ ಥರ ನಾನು ನೋಡ್ಕೊತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಕಾಳು ಮತ್ತು ಮಸಾಲೆ ಎಲ್ಲ ಮಿಕ್ಸ್ ಆದ ಹಾಕಿದ ನಂತರ ಅದು ಚೆನ್ನಾಗಿ ಅದನ್ನು ಕೂಡ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಡು ಅದು ಚೆನ್ನಾಗಿ ಅದು ಉಪ್ಪು ಖಾರ ಎಲ್ಲ ಕಾಳು ಎಲ್ಲ ಸ್ವಲ್ಪ ನೀರು ಹಾಕೋದ್ಕಿಂತ ಮುಂಚೆನೇ ಅದೆಲ್ಲ ಚೆನ್ನಾಗಿ ಬೆಂದ್ಕೊಂಡು ನಂತರ ನಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ನಾನು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಅದು ಒಂದರಿಂದ ಎರಡು ವಿಷಲ್
ಹ್ಮ್
ಅಂತ ರೆಡಿ ಮಾಡು.
ಕೂಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್, ಸಾಕು.
ಏನಂದರೆ ಬಾಗಿಲು ತೊಳೆಯೋಕೆ ಅಂತ ಕೊಟ್ಟಿರೋ ಬಟ್ಟೆನು ಬೇರೆ, ಶೆಲ್ಫ್ ಒರ್ಸೋ ಬಟ್ಟೆನೂ ನಾನು ಬೇರೆ ಹಾಕಿರ್ತೀನಿ. ನೀನು ತಗೊಂಡು ಎಲ್ಲ ಎಲ್ಲಿಟ್ಟಿದ್ಯಾ?
ಎಲ್ಲಾನು ಒಂದೇ ಚೇರ್ ಮೇಲೆ ಇತ್ತು, ಅದನ್ನ ಮಡ್ಚು ಅಲ್ಲಿ ಇಟ್ಟಿದ್ದೀನಿ ಮೂಲೆಯಲ್ಲಿ.
ನಾನು ಅದು ಸಬ್ ಸಪ್ರೇಟ್ ಇಟ್ಟಿದ್ದೆ, ಆ ಬಟ್ಟೆನೂ ಈ ಬಟ್ಟೆನೂ.
ಎಲ್ಲಾನು ಒಂದೇ ತಗ ಇತ್ತು, ನಾನು ಅದನ್ನ ಮಡ್ಚಿಟ್ಟಿದ್ದು.
ಅಲ್ಲ, ಅದು ನಾನು ಬೇರೆನೇ ಇಟ್ಟರೆ ನಾನು ಚೆನ್ನಾಗಿ ಜ್ಞಾಪಕ ಐತೆ.
ನಾನೇ ನೋಡಿದೆ ನಾನೇ ನೋಡಿದ್ದೀನಿ ಆ ಚೇರ್ ಮೇಲೆ ಕೆಂಪು ಚೇರ್ ಇಲ್ಲಿ ಹೊರಗಡೆ, ಅದ್ರ ಮೇಲೆ ಎಲ್ಲ ಒಂದೇ ತಗ ಇತ್ತಪ್ಪ.
ನೀನು ಮರ್ಚಿಟ್ಟಿರೋದು ಒಂದಾಗಿತ್ತು.
ಇದೇನ್ ಹಿಂಗೈತಲ್ಲ ಅಂತ ಎಲ್ಲ ಮಡ್ಚಿ ಅಲ್ಲಿ ಮೂಲೆಗೆ ಇಟ್ಟಿದ್ದೀನಿ ನೀಟಾಗಿ.
ಎಲ್ಲ ತಗೊಂಡು ಬಾಗಿಲು ತೊಳೆಯೋ ಬಟ್ಟೆ ಇವಳು ಫ್ರೆಂಡ್ಸ್ ಏನು ಮಾಡ್ತಾ ಗೊತ್ತಾ, ಬಾಗಿಲು ತೊಳೆಯೋ ಬಟ್ಟೆ ಮತ್ತು ಶೆಲ್ಫ್ ಒರ್ಸೋ ಬಟ್ಟೆ, ಪಾತ್ರೆ ಒರ್ಸೋ ಬಟ್ಟೆ, ಲೋಟ ಒರ್ಸೋದು ಎಲ್ಲ ಇಟ್ಟಿರ್ತೀನಲ್ವ, ಈ ಬಟ್ಟೆಗಳನ್ನ ಒಗೆದು ಒಣಗಾಕಿರ್ತೀನಿ. ಬಾಗಿಲು ತೊಳೆಯೋದಕ್ಕೆ ಅಂತ ಒಂದು ಬಟ್ಟೆ ಕೊಟ್ಟಿನಿ ಇವಳಿಗೆ, ಎಲ್ಲ ಬಟ್ಟೆ ಯೂಸ್ ಮಾಡ್ತಾ ಇದ್ಲು ಅಂತ. ಅದನ್ನು ಇದು ಎಲ್ಲ Shaffer ಮಾಡಿಟ್ಬಿಟ್ಟು ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿಟ್ಬಿಟ್ಟಾಳೆ. ಈಗೆಲ್ಲ ಶೆಲ್ಫ್ ಒರ್ಸೋ ಬಟ್ಟೆ ಈ ಬಟ್ಟೆ ಮೇಲೆ ಆ ಬಟ್ಟೆನೂ ಮಡ್ಚಿಟ್ಬಿಟ್ಟಿದ್ದಾಳೆ. ನೋಡಿ ಇವಳು ಎಂಥ ಕೆಲಸ ಮಾಡ್ತಾಳೆ. ನಾನು ಬಾಗಿಲು ಒರ್ಸೋ ಬಟ್ಟೆನೂ ಕೂಡ ಶೆಲ್ಫ್ ಒರೆಸ್ಬೇಕಾ ಹಿಂಗೆ? ಅದು ಧೂಳೆಲ್ಲ ಬಿದ್ದಿರಲ್ವ ಅದ್ರ ಮೇಲೆ. ಒಟ್ಟು ಊಟ ಇಲ್ಲ ನಿಂಗೆ, ಇನ್ನ ಕಿಕ್ಕಲ್ಲ ನಿಂಗೆ ಇವತ್ತು. ಎಲ್ಲದು ಮಿಕ್ಸ್ ಮಾಡಿ ಇಟ್ಬಿಡೋದು. ನಾನು ಕ್ಲೋಸಪ್ ಬೇರೆ ತೋರಿಸು ಇಟ್ಟ ಅಂದರೆ ಇವಾಗ ನಿನ್ನನ್ನು ತೋರ್ಸ್ಕ ಹಂಗೆ, ನಿನ್ನನ್ನು ತೋರ್ಸ್ಕ ಹಂಗೆ, ಹಿಂಗೆ ತಿರ್ಸ್ಕೊಂಡು ನಿನ್ನನ್ನು ತೋರ್ಸ್ಕಳೆ, ನಾನೇ ತೋರಿಸ್ಬೇಡ. ಹಿಂಗೆ ಹಿಂಗೆ ರಿಪೀಟ್ ಇಕ್ಕ, ರಿಪೀಟ್. ಬಾಯ್ಲಿ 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 ತೋರ್ಸು.
ತೋರ್ಸಲ್ಲ.
ನನ್ನನ್ನು ಹಿಡಿಯೋದಲ್ಲ, ನಿನ್ ಮುಖ ತೋರ್ಸು. ಕಟ್ ಮಾಡಿದೆ ತೆಗಿ.
ಹ್ಮ್ ಗೊತ್ತು, ಕಟ್ ಮಾಡಿದಿ ಅಂತ ನಂಗೆ ಗೊತ್ತು.
ಎಲ್ಲಿ ನೋಡಿಲ್ಲಿ ನಿಂದು ವೀಡಿಯೋ ಬಂತು ನೋಡು, ನಂದು ನನ್ನ ವೀಡಿಯೋ ಬಂತು ನೋಡು,
ನೋಡು ಕುತ್ಕೊಳ್ಳೋದು
ನೋಡಿಲಿ.
ನೋಡಲ್ಲ ನಾನು.
ಕಟ್ ಮಾಡಿದ್ದೀನಿ, ಎಷ್ಟು ಹೇಳ್ತಾರೆ ನಿಂಗೆ?
ನಾನು ಇಷ್ಟ ಬಿಡು, ನನಗೆ ಇಷ್ಟ ಬಂದಾಗ ಎದ್ದೇಳ್ತೀನಿ ನಾನು.
ಇಷ್ಟವಾದ ಇದು ಹೇಳ್ತೀಯಾ? ತಿರುಗಿಲಿ.
ಇಲ್ಲ ಹೋಗಕ್ಕೆ.
ಅಯ್ಯೋ, ಕಟ್ ಮಾಡಿ ಎಷ್ಟು ಅವತ್ತಾಯ್ತೆ ತಿರ್ಕ.
ಹ್ಮ್ ಆಯ್ತು ಬಿಡು.
ಹೋಗಿ ಸ್ಟವ್ ಆಫ್ ಮಾಡೋಕೆ ಹೋಗು.
ಹ್ಮ್ ಆಫ್ ಮಾಡಿ ನೀನು ಮತ್ತೆ ಆಯ್ತು.
ಎಷ್ಟೊತ್ತು ಹಂಗಿರ್ತೀಯ ನೀನು? ಅಲ್ಲಿ ಆನ್ ಮಾಡಿಲ್ಲ ನಾನು, ಆಫ್ ಮಾಡಿದ್ದೀನಿ, ಕಟ್ ಮಾಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಇದು ಮುದ್ದೆ ಕಟ್ಟಿದ್ದು ಕ್ಲಿಪ್ಪಿಂಗು ಮಿಸ್ ಆಗಿದೆ, ಮತ್ತು ಸಾಂಬಾರನ್ನು ಕೂಡ ತಟ್ಟೆಗೆ ಹಾಕಿದ್ದು ಕೂಡ ಮಿಸ್ ಆಗಿದೆ. Sorry friends.
ಇವಾಗ ನಾನು ಬೆಳಿಗ್ಗೆ ಎಲ್ಲ ಇಷ್ಟೆಲ್ಲ ಕೆಲಸ ಆಯಿತು. ಅಂದರೆ ಬೆಳಿಗ್ಗೆ ನಾನು ಹಾಗಲಕಾಯಿ ಸಾಂಬಾರ್, ಹಾಗಲಕಾಯಿ ಪಲ್ಯ ಮಾಡೋಣ ಅಂತೇಳಿ ನನ್ನ ಮಗಳಿಗೆ ತುಂಬ ಇಷ್ಟಪಟ್ಟು ಕೇಳಿದ್ದಂಥದ್ದು ಅದು. ನನ್ನ ಮಗಳು ನಂಗೆ ಹಾಗಲಕಾಯಿ ಪಲ್ಯ ಮಾಡ್ಕೊಡಮ್ಮ ಅಂತ. ನಾನು ಕೂಡ ಒಂದು ಸ್ವಲ್ಪ ದಿನ ತುಂಬಾ ಟೈಮ್ ತಗೊಂಡೋಗಿದ್ದೆ ನನ್ನ ಮಗಳಿಗೆ ಹಾಗಲಕಾಯಿ ಪಲ್ಯ ಮಾಡ್ಕೊಡೋದಕ್ಕೆ. ದೊಡ್ಡದು ಒಂಥರ ವೈಟ್ ಕಲರ್ ಇರುತ್ತಲ್ಲ ಹಾಗಲಕಾಯಿ ದೊಡ್ಡದು, ಆ ಥರದ್ದು ನನಗೆ ಇಷ್ಟ ಆಗ್ತಾ ಇಲ್ಲ. ಒಳ್ಳೆ ಪಟ್ಲಕಾಯಿ ಥರ ಇರುತ್ತಲ್ವ, ಆ ಥರದ್ದು ಇಷ್ಟ ಆಗ್ತಾ ಇರಲಿಲ್ಲ ಅಂದ್ರೆ ನಾನು ಅವಾಯ್ಡ್ ಮಾಡಿ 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 ಹಾಗಲಕಾಯಿ ಕತೆ ನೋಡಿ ಹೇಗಿದೆ ಅಂತೇಳಿ. ಬೆಕ್ಕು ಆಗಲಿಸ್ತಾ ಇದೆ, ಇಲ್ಲಿ ಒಂದು ಬೆಕ್ಕು ಸೈಲೆಂಟಾಗಿ ಆಗಲಿಸುತ್ತೆ ಆಯ್ತಾ. ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಎಷ್ಟು ಅಡೆತಡೆ ಆಯಿತು ಈ ತಿಂಗಳೆಲ್ಲ ಅಂತಂದರೆ, ನಾನು ಹಳ್ಳಿಲಿದ್ದಾಗ ಅವಳಿಗೆ ಜಾಸ್ತಿ ಹಾಗಲಕಾಯಿ ಪಲ್ಯ ಮಾಡಿದ್ದಂಥದ್ದು, ಇಲ್ಲಿ ನಾನು ಜಾಸ್ತಿ ಮಾಡಿಲ್ಲ. ಬಟ್ ಆದರೆ ನಾನು ಯಾವ ಥರ ಗೆಸ್ ಮಾಡಿದ್ದೆ ನೋಡಿ, ಅದೇ ಥರನೇ ಆಗಿತ್ತು ಹಾಗಲಕಾಯಿ ಪಲ್ಯ. ಏನಂತಂದರೆ ವೈಟ್ ಹಾಗಲಕಾಯಿ ಬೇಡ, ತುಂಬ ವಿಷ ಅನಿಸುತ್ತೆ. ಆ ಚಿಕ್ಕ ಹಾಗಲಕಾಯಿ ನೋಡಿದ್ದೀನಿ ನಾನು ಇತ್ತೀಚೆಗೆ, ಅದು ತುಂಬ ಚೆನ್ನಾಗಿರ್ಬೋದು. ತುಂಬ ತುಂಬ ಚಿಕ್ಕದು ಅಂತಂದರೆ ತೊಂಡೆಕಾಯಿ ಇರುತ್ತಲ್ಲ ಫ್ರೆಂಡ್ಸ್, ಆ ಥರ ಇರುತ್ತೆ ಅದು ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಹೇಳಿದ್ದೆ. ಅಷ್ಟು ಚಿಕ್ಕದು ಹಾಗಲಕಾಯಿ ಹಾಗಲಕಾಯಿ ತೊಗೊಂಬರ್ತೀನಿ, ಮಾರ್ಕೆಟಲ್ಲಿ ಎಲ್ಲೂ ಸಿಗ್ತಾ ಇಲ್ಲ, ಸಿಕ್ಕಾಗ ತೊಗೊಂಬರ್ತೀನಿ ತೊಗೊಂಬರ್ತೀನಿ ಅಂತ ಇಲ್ಲಿ ಸುಮಾರು ಐದಾರು ದಿನದ ಮೇಲೆ ಆಗೋಯ್ತು. ತಂದು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ. ಅದೇ ಇನ್ನೇನು ಈಗ ಮಾಡೋಣ ಆಗ ಮಾಡೋಣ ಅಂತ ಬೇಗ ಹಾಳಾಗಂಥದ್ದು ಪದಾರ್ಥನೇ ಮಾಡೋದಕ್ಕೆ ನಾನು ಮುಂದಾಗಿ ಆ ಪದಾರ್ಥ ಹಾಗಲಕಾಯಿ ಪಲ್ಯ ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಆ ಪದಾರ್ಥ ಸುಮಾರು ಮೂರು ದಿನ, ಎರಡು ದಿನ ಮೂರು ದಿನ ಹಿಂದೆ ಉಳ್ಕಂತು. ಪಿತೃಪಕ್ಷ ಪೂಜೆ ಇರೋದು ನಂಗೆ ಗೊತ್ತಿರಲಿಲ್ಲ ನೋಡಿ. ಹಂಗಾಗಿ ಪಿತೃಪಕ್ಷ ಪೂಜೆಗೆ ಇಮಿಡಿಯೇಟ್ಲಾಗಿ ನಾನು ಬೆಳಿಗ್ಗೆ ಹೊರಟಿದ್ದಂಥದ್ದು. ಬೆಳ ಬೆಳಿಗ್ಗೆ ಬೆಳಿಗ್ಗೆ ತಕ್ಷಣಕ್ಕೆ ನೆನ್ನೆ ಸಾಯಂಕಾಲ ಅಣ್ಣ ಫೋನ್ ಮಾಡಿದ್ದಂಗೆ ನಾನು ಬೆಳಿಗ್ಗೆ ಹೋಗಿ ಪಿತೃಪಕ್ಷ ಪೂಜೆಗೆ ನಾನು ಮೈಸೂರಿಗೆ ಹೋಗಿದ್ದಂಥದ್ದು. ಮೂರು ದಿನ ಆದಮೇಲೆ ಬಂದಾಗ ನಾನು ಮಾಡೋದಕ್ಕೆ ಹೋದರೆ ಅರ್ಧಕ್ಕೆ ಅರ್ಧ ಹಾಳಾಗೋಗಿತ್ತು. ಒಂದು ಚಿಕ್ಕದಾಗಿ ತುಂಬಾ ಚಿಕ್ಕ ಪೀಸಸ್ ಆಗಿದ್ವು, ಅಂದರೆ ಅರ್ಧಕ್ಕರ್ಧ ಹಾಳಾಗಿತ್ತು, ಹುಳ ಆಗಿತ್ತು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಿಂಗಾದ್ರಿಂದ ಆದರೂ ಕೂಡ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಇಷ್ಟೇ ಸ್ವಲ್ಪನೇ ಆಗಿದ್ದು ಅದು ಹಾಗಲಕಾಯಿ ಪಲ್ಯ ಪೀಸಸ್ಸು, ಅದರಲ್ಲೇ ನಾನು ನೀಟಾಗಿ ಮಾಡಿದ್ರಿಂದ ತುಂಬಾ ಚೆನ್ನಾಗಾಗಿತ್ತು ಹಾಗಲಕಾಯಿ ಪಲ್ಯ, ತುಂಬ ವೆರೈಟಿ ಟೇಸ್ಟಿಯಾಗಿತ್ತು. ಅದರಲ್ಲೂ ನಾವು ಟೊಮೊಟೊ ಹಾಕೋದಕ್ಕಿಂತ ಹುಣಸೆ ಹುಳಿ ಹಾಕಿದ್ದು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಮೂರು ಥರದ ತರ್ಕ ಮೂರು ಥರದ ಕಾಳನ್ನು ಕೂಡ ಅದು ಒಂದು ನಾನು ಮುಂಚೆ ಐಡಿಯಾ ಮಾಡ್ಕೊಂಡು ನೆನಾಕಿಟ್ಟಿದ್ದಂಥದ್ದು ತುಂಬಾ ಮೊಳಕೆ ಬಂದಿತ್ತು. ಅದ್ರದ್ದು ಕೂಡ ತುಂಬ ಸಾರು ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು. ಇವತ್ತಿನ ಡೇ ಹೀಗೆ ಹೋಗಿದೆ ಫ್ರೆಂಡ್ಸ್. ಇವತ್ತೆಲ್ಲ ನಾನು ಏನೇನು ನಡೆದಿದೆ ಅದನ್ನ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಡೀಟೇಲಾಗಿ ಹೇಳ್ಕೊಂಡು ಬಂದಿದ್ದೀನಿ ಅಷ್ಟೇ. ಅದು ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.